ಕಾಂಗ್ರೆಸ್ ಪಕ್ಷ ಅಂತಕ್ಕಂಥದ್ದು ಬಹಳ ಪುರಾತನವಾಗಿರ್ತಕ್ಕಂಥ ಪಕ್ಷ ಇದು.
ಸುಮ್ಮನೆ ಇಟ್ರೆ ವಿಡಿಯೋ.
ಈ ಪಕ್ಷದಲ್ಲಿ ನಾನಾ ಮುಖಗಳಿದ್ದಾವೆ, ನಾನಾ ಭಾವನೆಗಳು ಇದ್ದಾವೆ.
ಅಣ್ಣ ಹೊಡೆಯಕ ಟಚ್ ಮಾಡು ಹಂಗೆ.
ಎಲ್ಲ ಭಾವನೆಗಳು ಮತ್ತು ಜನರನ್ನೆಲ್ಲ ಒಂದು ಕೂಡೀಕರಿಸಿ ಒಂದು ವೇದಿಕೆಯಾಗಿ ಒಂದು ಒಗ್ಗಟ್ಟಾಗಿ ಹೋಗ್ಬೇಕು ಅಂತ. ಈಗ ನಮ್ಮಲ್ಲಿ ನಮ್ಮ ಲಂಬಾಣಿ ಸಮುದಾಯ ಇದೆ. ಲಂಬಾಣಿ ಸಮುದಾಯದವರು ಹೆಜ್ಜೆ ಹೆಜ್ಜೆಗೆ ಕಾಂಗ್ರೆಸ್ಸನ್ನು ಮನನ ಮಾಡ್ತಾರೆ, ಕಾಂಗ್ರೆಸ್ ಸಿದ್ಧಾಂತವನ್ನು ಮನನ ಮಾಡ್ತಕ್ಕಂಥವ್ರು. ಅದರಲ್ಲಿ ವಿಶೇಷವಾಗಿ ನಮ್ಮ ತಾಯಂದಿರು, ನಮ್ಮ ಹೆಣ್ಮಕ್ಳು ಬೆಳಗ್ಗೆಯಿಂದ ಸಾಯಂಕಾಲ ತನಕ ರಾಹುಲ್ ಗಾಂಧಿಯವರ ಒಂದು ಪಾದಯಾತ್ರೆ ಇತ್ತಲ್ಲ, ಅದಕ್ಕೆ ಕನ್ಯಾಕುಮಾರಿಯಿಂದ ಕಾಶ್ಮೀರವರೆಗೂ ನಡೆದರು ಅವರು. ಹೆಜ್ಜೆ ಹೆಜ್ಜೆ ಹಾಕಿದ್ರು, ಹೆಜ್ಜೆಯಲ್ಲಿ ಹೆಜ್ಜೆಯನ್ನು ಹಾಕಿದ್ರು. ಮತ್ತೆ ಅವರು ಗ್ಯಾರಂಟಿ ಪದ ಅಂತ ಏನು ಹೇಳ್ತೀವೋ ಈಗ, ಆ ಪದ ಏನಾರು ಇದ್ರೆ ಆ ಸಂದೇಶವನ್ನ ನಾವು ಬೇಗ ಮುಟ್ಟಿಸ್ತಕ್ಕಂಥವ್ರು ನಮ್ಮ ಸಮುದಾಯದವರು, ನಮ್ಮ ತಾಯಂದ್ರೆ, ನಮ್ಮ ಸಮುದಾಯ, ನಮ್ಮ ಸಮ ನಮ್ಮ ತಾಯಂದ್ರು. ಅವರು ಹೆಜ್ಜೆಯಲ್ಲಿ ಕುಣಿಯೋದು, ಆಮೇಲೆ ಕಲರ್ಫುಲ್ ಡ್ಯಾನ್ಸ್ ನೋಡೋದು, ಆಮೇಲೆ ಮನರಂಜಿಸತಕ್ಕಂಥದ್ದು, ಆಮೇಲೆ ಕಾಂಗ್ರೆಸ್ ಪಕ್ಷದ ವಿಚಾರಧಾರೆಯನ್ನ ಬಹಳ ಎತ್ತರಕ್ಕೆ ತಗೊಂಡು ಹೋಗ್ತಕ್ಕಂಥದ್ದು ಕೆಲಸವನ್ನು ಮಾಡಿದ್ದಾರೆ. ಅದರಲ್ಲಿ ಅದಕ್ಕೆ ನಾನು ಆ ತಾಯಂದಿರಿಗೆ ನಾನು ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ ವೈಯಕ್ತಿಕವಾಗಿ. ಹಾಗೂ ಕಾಂಗ್ರೆಸ್ ಪಕ್ಷದ ರಾಹುಲ್ ಗಾಂಧಿಯವರನ್ನ ಮನನ ಮಾಡಿದ್ದೇನೆ. ಮೊನ್ನೆ ತಾನೇ ಬಂದಿರತಕ್ಕಂಥ ನಮ್ಮ ಪ್ರಿಯಾಂಕಾ ಗಾಂಧಿಯವರು ವೇದಿಕೆಯಲ್ಲಿ ನಮ್ಮದೇ ಆಗಿರ್ತಕ್ಕಂಥ ಕುಲಕಸುಬು ಆಗಿರ್ತಕ್ಕಂಥ ಡ್ರೆಸ್ಸನ್ನು ಹಾಕೊಂಡ್ರು. ಯಾಕೆ ಹಾಕೊಂಡ್ರು ಅಂದರೆ ಆ ಜನಾಂಗದ ಬಗ್ಗೆ ಅಟ್ರಾಕ್ಷನ್ ಅವ್ರಿಗೆ, ಅಷ್ಟು ಬೇಗ ಅವರಿಗೆ ಅಟ್ರಾಕ್ಷನ್, ಅವರು ಅಟ್ರಾಕ್ಷನ್ ಮಾಡಿ ಎಲ್ಲ ಸಮುದಾಯದವರಿಗೆ ಈಗ ಗ್ಯಾರಂಟಿ ಅಂತಂತ ಏನು ಪದ ಹೇಳ್ತಿದಾರೆ ಅವರು, ಗ್ಯಾರಂಟಿ ಕಾರ್ಡ್ ಕೊಡ್ತಕ್ಕಂಥದ್ದು, ಗ್ಯಾರಂಟಿ ಇದು ಕೊಡ್ತಕ್ಕಂಥದ್ದು, ಅದನ್ನ ನಾವು ಚಾಚು ತಪ್ಪದೆ ನಮ್ಮ ತಾಯಂದ್ರು ಮಾಡ್ತಾ ಇದ್ದಾರೆ. ಅದರ ಸ್ಫೂರ್ತಿ ಇವತ್ತು ಎಲ್ಲ ದೇಶದ ಎಲ್ಲ ಮೂಲೆ ಮೂಲೆಯಲ್ಲಿ ಹಬ್ಬುತ್ತಾ ಇದೆ. ಅದರಲ್ಲೂ ಕಟ್ ನಮ್ಮ ಕಟ್ಟ ಕಡೆಯ ವ್ಯಕ್ತಿ, ಸಮಾಜದ ಕಟ್ಟ ಕಡೆಯ ವ್ಯಕ್ತಿಗೂ ಗೊತ್ತಾಗ್ಬೇಕು ಕಾಂಗ್ರೆಸ್ ಪಕ್ಷ ಏನ್ ಮಾಡ್ತಾ ಇದೆ, ಕಾಂಗ್ರೆಸ್ ಪಕ್ಷ ಸಿದ್ಧಾಂತ ಏನು, ಕಾಂಗ್ರೆಸ್ ಪಕ್ಷ ತತ್ವ ಏನು, ಏನು ಆಚರಣೆ ಮಾಡ್ತಾ ಇದ್ದಾರೆ, ಯಾರ ಯಾವ ನಮೂನೆ. ಆದ್ರೆ ಕಾಂಗ್ರೆಸ್ ಪಕ್ಷದಲ್ಲಿ ಇಷ್ಟು ಹಂಬಲಿಸಿ ಬರ್ತಾ ಇದಾರಲ್ಲ, ಅವ್ರನ್ನ ಯಾಕೆ ದೂರ ಇಡ್ತಿದ್ರಿ? ಕಾಂಗ್ರೆಸ್ಸಿಗೆ ಪ್ರೀತಿ ಮಾಡ್ತಕ್ಕಂಥವ್ರು, ಹಂಬಲಿಸ್ತಕ್ಕಂಥವ್ರು, ಕಾಂಗ್ರೆಸ್ಸನ್ನ ಆ ಎತ್ತಿ ಮುದ್ದಾಡ್ತಕ್ಕಂಥ ಜನಗಳನ್ನ ದೂರ ಇಡ್ತಕ್ಕಂಥದ್ದು ಇದು. ಸರ್, ಕಾಂಗ್ರೆಸ್ನಿಂದ ಕಾಂಗ್ರೆಸ್ ಪಕ್ಷಕ್ಕೆ ಮಾತ್ರ ನಾನು ಮಾತಾಡ್ತಿದ್ದೇನೆ. ನಮ್ಮ ಪಕ್ಷದಲ್ಲಿ ಆ ರೀತಿ ಭಾವನೆಗಳನ್ನ ಯಾವ ರೀತಿ ಎಲ್ಲಿ ಹೋಗ್ತಕ್ಕಂಥದ್ದಾಗ್ಲಿ, ಆ ಕಡೆ ಈ ಕಡೆ ನೋಡ್ತಕ್ಕಂಥದ್ದಾಗ್ಲಿಲ್ಲ. ನೇರವಾದ ನುಡಿ, ನೇರವಾದ ಮಾತು, ನೇರವಾದ ಇದು ಸಿದ್ಧಾಂತಗಳನ್ನು ಕಾಂಗ್ರೆಸ್ ಪಕ್ಷಕ್ಕೆ ಇವತ್ತು ಕಾಂಗ್ರೆಸ್ ಪಕ್ಷದ ಬಗ್ಗೆ ಗುಣಗಾನ ಅಂತಲ್ಲ, ಹಾಡನ್ನು ಕಟ್ಟಿ ಹಾಡ್ತಕ್ಕಂಥ ಒಂದು ಸಮಾಜ ಸಮುದಾಯ ಇದೆ, ಅದು ಲಂಬಾಣಿ ಸಮುದಾಯ. ಆಮೇಲೆ ಲಂಬಾಣಿ ಸಮುದಾಯದವರು ಆ ಡ್ರೆಸ್ ಹಾಕೊಂಡ್ಬಂದ್ರೆ ಎಲ್ಲರೂ ನೋಡ್ತಾರೆ, ಎಲ್ಲ ಸಮುದಾಯದವರು ಅಲ್ಲಾಲಿಸ್ತಾರೆ. ಹಾಗೆ ತೋರಿಸ್ಕೊಡಿ ನೋಡೋಣ ಬೇರೆ ಸಮುದಾಯದಲ್ಲಿ ಹೇಳ್ತಾರೆ. ನಮ್ಮ ಹೆಜ್ಜೆಯಲ್ಲಿ ಹೆಜ್ಜೆಗಳನ್ನು ಗುರ್ತಾಕೊಡ್ತಕ್ಕಂಥದ್ದು, ಹೆಜ್ಜೆಗಳು ಕುಣಿತಾ ಇದ್ದಾವೆ, ಗೆಜ್ಜೆಗಳು ಮಾತಾಡ್ತಾ ಇದ್ದಾವೆ ಇವತ್ತು.
ಅದನ್ನು ನಾವು ಕಾಂಗ್ರೆಸ್ ಪಕ್ಷದಲ್ಲಿ ಮಾಡ್ತಾ ಇದ್ದೀವಿ ಸರ್. ಕಾಂಗ್ರೆಸ್ನಲ್ಲಿ ಜನ ಸಮುದಾಯ ಚರ್ಚೆ ಮಾಡ್ತಕ್ಕಂಥ ವಿಚಾರಗಳಿದ್ದಾವಲ್ಲ, ಕಾಂಗ್ರೆಸ್ ಪಕ್ಷಕ್ಕೆ ಅದು ಒಂದೇ ಬೆಂಬಲ ಇರ್ತಕ್ಕಂಥ, ನೈತಿಕವಾಗಿ ಇರ್ತಕ್ಕಂಥ ಬೆಂಬಲ ಅಂದರೆ ಕಾಂಗ್ರೆಸ್ ಪಕ್ಷ ಒಳಗಡೆ ಇದ್ದು ಕಾಂಗ್ರೆಸ್ ಪಕ್ಷ ವಿಚಾರಧಾರೆ ಬಗ್ಗೆ, ಕಾಂಗ್ರೆಸ್ ಕೊಟ್ಟಿರ್ತಕ್ಕಂಥ ಸಿದ್ಧಾಂತದ ಬಗ್ಗೆ ಚರ್ಚೆ ಮಾಡ್ತಕ್ಕಂಥದ್ದು ಇದೆಯಲ್ಲ, ಅದು internal democracy. Democracy, this is a participatory democracy. ಎಲ್ಲ ಸಮುದಾಯದವರು ಸಮನಾಗಿ ಕಾಣ್ತಕ್ಕಂಥದ್ದು. ಆದರೆ ನಮ್ಮ ಸಮುದಾಯವನ್ನು ದೂರ ಇಡ್ತಕ್ಕಂಥದ್ದು ಇದೆಯಲ್ಲ, ಅದನ್ನು ಆಗಬಾರ್ದು ಅಂತ ಹೇಳ್ತಕ್ಕಂಥ ಮಾನ್ ಮಾತನ್ನು ಮನನ ಮಾಡಿದ್ದೀವಿ ನಾವು. ರಾಹುಲ್ ಗಾಂಧಿಯವರಿಗೆ, ಪ್ರಿಯಾಂಕಾ ಗಾಂಧಿಯವರಿಗೆ, ಮತ್ತು ಯುವ ಪೀಳಿಗೆಗಿರ್ತಕ್ಕಂಥ ಸೋನಿಯಾ ಗಾಂಧಿಯವರಿಗೆ ಎಲ್ಲರನ್ನ ಸರಿ ಮನನ ಮಾಡಿದ್ದೇವೆ ನಾವು. ನಮ್ಮನ್ನು ಯಾಕೆ ದೂರ ಇಡ್ತಿದ್ರಿ? ನಮ್ಮ ಪಾರ್ಟಿಸಿಪೇಟರಿ ಡೆಮೋಕ್ರಸಿಯಲ್ಲಿ.